ಫ್ರೆಂಡ್ಸ್, ಇಂದಿನ ಹೊಸ ವಿಷಯ, ನಂದಿನಿ ಅಕ್ಕ ಅವ್ರದ್ದು ಚಾನಲ್ಲು ಬೆಣ್ಣೆ ಕೃಷ್ಣ ವ್ಲಾಗ್ ಅಂತೇಳಿ ಐತೆ. ಅವರೊಂದು 2 ವಾರ ಮುಂಚೆನೇ ಕಮಿಟ್ ಹಾಕಿದ್ರು, ಯಾರೆಲ್ಲ ಕಬ್ಬಿನ ಪಾರ್ಕಿಗೆ ಬರ್ತೀರಿ ಬನ್ನಿ, ಮೀಟ್ ಮಾಡೋಣ, ಒಬ್ರಿಗೊಬ್ರು ಮಾತಾಡೋಣ ಅಂಥೇಳಿ. ನಾನು ಸುಮ್ಮನೆ ಬಿಟ್ಟಿದ್ದೆ. ಬೆಳಗ್ಗೆ ರಜೆ ಇತ್ತು, ಸ್ನಾನ ಮಾಡಿಕೊಂಡು ನಾಷ್ಟ ಮಾಡಿಕೊಂಡು ಸುಮ್ಮನೆ ಕೂತ್ಕೊಂಡು ಮೊಬೈಲ್ ಓಪನ್ ಮಾಡಿದೆ. ಮಾಡಿದ ತಕ್ಷಣವೇ ಅವರು ಲೈವ್ ಮಾಡ್ತಾಯಿದ್ರು ಕಬ್ಬಿನ ಪಾರ್ಕದಲ್ಲಿ. ಅಯ್ಯೋ, ನಮ್ಮ ಅಕ್ಕ ಬಂದಿದ್ದಾರಲ್ಲ ಅಂಥೇಳಿ ನಾನು ಹೋಗ್ಬೇಕಂತೇಳಿ ಆತುರದಿಂದ ಓಡಿ ಹೋದೆ. ಬಸ್ಸಿಗೆ ಹೋದರೆ ಲೇಟ್ ಆಗ್ತದೆ ಅಂಥೇಳಿ ಮೆಟ್ರೋ ಟೇಷನ್ ಹಿಡಿದೆ. ಮೆಟ್ರೋ ಟೇಷನ್ ಹಿಡಿದು ಬಂತು ನೋಡಿರಿ ಮೆಟ್ರೋ. ಏನು ಅಷ್ಟು ಖುಷಿ! ಮೆಟ್ರೋಲಿಂದ ಡೈರೆಕ್ಟ ಕಬ್ಬಿನ ಪಾರ್ಕಿಗೆ ನಾನು ಟಿಕೆಟ್ ತಗೊಂಡೆ. ಕಾಯಿನ್ ಕೊಟ್ಟರು ಅವರು, ಟಿಕೆಟ್ ಕೊಡಲ್ಲ, ಕಾಯಿನ್. ಬತ್ತು ನೋಡಿರಿ ಮೆಟ್ರೋ. ತಗೊಂಡೆ, ಖುಷಿಲಿ ಎದ್ದು ಮ್ಯಾಗ ಏರಿದೆ, ಕುತ್ಕೊಂಡೆ. ಓಡ್ತಾ ಇತ್ತು, ಓಡ್ತಾ ಇತ್ತು ಮೆಟ್ರೋ. ಅಷ್ಟೊಂದು ಏನೋ ಮನಸ್ಸಿಗೆ ಹೋಗ್ಬೇಕನ್ನಂಗೆ ಆಗ್ಬಿಡ್ತು. ನಮ್ಮ ಯೂಟ್ಯೂಬ್ದವ್ರು ಎಲ್ಲರೂ ಬರ್ತಾ ಇದ್ದಾರೆ, ಅವ್ರಿಗೆಲ್ಲರಿಗೂ ಮೀಟ್ ಮಾಡಬೇಕು, ನಾನು ಪರಿಚಯ ಮಾಡ್ಕೋಬೇಕು, ನಾನು ಬೆಳೀಬೇಕು ಈ ಯೂಟ್ಯೂಬ್ದಲ್ಲಿ. ನಾನೇನು ದುಡ್ಡು ಬರ್ಬೇಕಂತೇನು ಆಸೆ ಇಲ್ಲ, ಆದರೆ ಯೂಟ್ಯೂಬ್ದಲ್ಲಿ ಬೆಳೀಬೇಕನ್ನೋದು ಮನಸ್ಸಿಗೆ ಅಷ್ಟು ಹವ್ಯಾಸ ಆಗಿಬಿಟ್ಟಿದೆ ನನಗೆ. ಅದೊಂದು ಹುಚ್ಚೆ ಹಿಡಿದು ಬಿಟ್ಟದ್ದು ನನಗೆ, ಯೂಟ್ಯೂಬ್ದಲ್ಲಿ ಬೆಳೀಬೇಕು. ದುಡ್ಡು ಬರೋದೇನಿಲ್ಲ, ದುಡ್ಡು ಬರಲೋ ಬಿಡಲಿ ಅದು ಬಿಟ್ಟು ಎರಡನೇ ವಿಷಯ. ಒಟ್ಟೆ ನಾನು ಯೂಟ್ಯೂಬ್ದಾಗ ಬೆಳೀಬೇಕು, ಜನರಲ್ಲಿ ಪರಿಚಯ ಆಗಬೇಕು, ಜನರಿಗೆ ನನಗೆ ನೋಡಿದರೆ ಆಕರ್ಷಣೆ, ಓ ಇವನು Sharana Kalaburagi ಅಂತ ಅನ್ಕೋಬೇಕಂತೇಳಿ ನಾನು ಹೋದೆ. CubbonPark ಹತ್ರನೇ ಟೇಷನು, ಮೆಟ್ರೋ ಟೇಷನ್ನು. ಅಲ್ಲಿ ಇಳಿದು ಮೇಗೆ ಹತ್ತಿ ಬಂದೆ. ನೋಡಿ ಅಲ್ಲಿ ಟೇಷನ್ ಐತೆ. ಬಂದು ಅಲ್ಲೇ ಎದುರುಗಡೆನೆ CubbonPark ಐತೆ. CubbonPark ಕಡೆ ಒಳಗಡೆ ಸೆಕ್ಯೂರಿಟಿಗೆ ಹೋಗಿ ಕೇಳ್ದಾಗ, ಈ ರೈಲ್ವೆ ಯಾಕಡೆ ನಿಂದಿರ್ತದೆ, ಚಿಕ್ಕ ಬುಕ್ ರೈಲ್ವೆ ಅಂತ ಹೇಳಿದೆ. ಈ ಕಡೆ ಹೋಗಪ್ಪ ಅಂದ.
2 ಗಂಟೆ 3 ಗಂಟೆವರೆಗೂ ಇರ್ತೀನಿ ಅಂದ್ರೆ ಅವ್ರನ್ನ ನೋಡಿದ ತಕ್ಷಣ ಗೊತ್ತಾಯ್ತು ನನ್ಗೆ ಶರಣ್ ಕಲಬುರ್ಗಿ ಅಂತ. ದಯವಿಟ್ಟು ಇವ್ರ ಚಾನಲ್ಗೆ, ಶರಣ್ ಕಲಬುರ್ಗಿ ಅವ್ರ ಅದೇ ಚಾನಲ್ ಹೆಸರು, ಇವ್ರ ಹೆಸರು ಶರಣ್ ಅಂತ. ದಯವಿಟ್ಟು ಇವ್ರ ಚಾನಲ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ನಮಗೆ ಲೇಟ್ ಆಯ್ತು. ಲೇಟ್ ಆದ್ರೂ ಮೆಟ್ರೋ ಹಿಡಿದು ಬೇಗ ಬಂದು ಇಳಿದು ಇಲ್ಲಿ ಕಬ್ಬಿನ ಪಾರ್ಕಿಗೆ ನೆಲಮಂಗಲದಿಂದ ಒಬ್ಬನೇ. ಲೇಟ್ ಆಗ್ತದೆ, ಎಲ್ಲರೂ ಕಾಯ್ತಾರೆ ಅಂತೇಳಿ ಬೇಗ ಮೆಟ್ರೋದಿಂದ ಬಂದೆ. ಹೌದು.
ಅದೇನ್ರಿ, ಬಂದ ತಕ್ಷಣನೇ ಎದುರೇ ಅವರು ಎಲ್ಲರೂ ಒಂದು ಕಡೆಗೆ ಗುಂಪಾಗಿ ನಿಂತ್ಕೊಂಡರು. ಓ ಇವರೇ ಇರ್ಬೋದು ಅಂತೇಳಿ ಬಂದು ಸೇರ್ಕೊಳ್ಳೋದಕ್ಕೆ ನನಗೆ ಫಸ್ಟ್ ಹೆಗಲ ಮೇಲೆ ಕೈ ಹಾಕ್ಕೊಂಡು ತಗೊಂಡು ಮತ್ತು ಚೆನ್ನಾಗಿ ಮಾತಾಡಿಸಿ ಎಲ್ಲರಿಗೆ ಪರಿಚಯ ಮಾಡಿಸಿ, ಇವ್ರದ್ದು ಚಾನಲ್ ಐತಿ Sharana Kalaburagi ಅಂಥೇಳಿ ಅಷ್ಟೊಂದು ಪ್ರೀತಿಯಿಂದ ಮಾತಾಡಿಸಿ, ನೀನು ಬಂದಿದ್ದು ಭಾಳ ತುಂಬ ತುಂಬ ಒಳ್ಳೇದಾಯ್ತಪ್ಪ, thank you ಅಂಥೇಳಿ ಎಲ್ಲರೂ ಖುಷಿಲಿಂದ ಮಾತಾಡ್ಸಿದ್ರು. ನನಗೆ ಅಷ್ಟೊಂದು ಖುಷಿ ಆಯಿತು.
ಹ್ಞೂ, ಎಲ್ಲಾರು ಇದ್ದೇವೆ, ಏನಿಲ್ಲ, ಇದಿಲ್ಲ.
ಅಯ್ಯೋ, ನಾನು ಇಂಥ ಜನ ಎಲ್ಲಿ ನೋಡಿದಿಲ್ಲಲ್ಲ, ಏನು ಎಲ್ಲ ಹೆಣ್ಮಕ್ಳು ಇದ್ದರು ಸದ್ಯಕ್ಕೆ ಅಣ್ಣ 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 ಅಂಥೇಳಿ ಖುಷಿ ಖುಷಿಲೇ ಮಾತಾಡಿಸಿ. ನೋಡಿ, ಆ ಅಮ್ಮ ಅವರು ಬಂದಿದ್ದಾರ, ಅವ್ರು ಬರೀ ಸಬ್ಸ್ಕ್ರೈಬರ್ ಮಾಡಿದಾರೆ, ಅವ್ರದ್ದೇನು ಯೂಟ್ಯೂಬ್ ಚಾನಲ್ ಇಲ್ಲ, ಏನೂ ಇಲ್ಲ. ಅವರಿಗೆ ಒಂದು ನಂಬಿಕೆ, ಬೆಣ್ಣೆಕೃಷ್ಣ ಅಮ್ಮ ಅಕ್ಕನವ್ರಿಗೆ ಮೇಲೆ ಒಂದು ವಿಶ್ವಾಸ, ಏನೋ ಒಂದು ಪ್ರೀತಿ ವಿಶ್ವಾಸದಿಂದ ಜೊತೆಗೆ ಅಲ್ಲಿದಿಂದ ಬೆಂಗಳೂರಾಗ ಅವ್ರಿಗೆ ನಡೆಯೋಕ್ಕಾಗಲ್ಲ ಬಂದಾರ. ನೋಡಿ, ಎಲ್ಲರೂ ಇಡುವೆ ಮಾಡ್ಕೊಳ್ಳೋದು ಏನು, ಅವ್ರ ಖುಷಿ ಏನು, ಅದು ಮಾತು ಏನು. ಅಯ್ಯೋ, ನಾನು ನೋಡಿದ್ದೀನಿ ಎಲ್ಲ ಕಡೆ ಫಂಕ್ಷನ್ಗೆ ಹೋಗಿದ್ದೀನಿ ಅಂದರೆ ಒಂದೇ ಒಂದೇ ಗೂಡಿನ ಜೇನುಗಳು ನಾವು, ಜೇನಿನ ಗೂಡುಗಳಿದ್ದಂಗೆ ನಾವು, ಒಂದೇ ಜೇನು ಹುಳುಗಳಿದ್ದಂಗೆ ನಾವು. ಅದು ಜೇನು ಹೆಂಗೆ ರೆಡಿ ಮಾಡ್ತದಲ್ಲ ಹುಳುಗಳು, ಜೇನಿನ ಹುಳಿನ ಥರ ನಾವು ಅಷ್ಟೊಂದು ಪ್ರೀತಿಯಿಂದ ಮಾತಾಡೋದು.
ಹೌದು.
ಏನು ಒಬ್ರಿಗೊಬ್ರು ಕೋಪ ಇಲ್ಲ, ಏನಿಲ್ಲ. ಅವರು 1,000 1 ಲಕ್ಷ ಸಬ್ಸ್ಕ್ರೈಬರ್ ಆಗಿದ್ದ ಅವರಿಗೆ ಸಿಲ್ವರ್ ಬಟನ್ ಬಂದಿದ್ದೆ. ಈ ಎಲ್ಲರೂ ಹಿಡ್ಕೊಂಡು ವಿಡಿಯೋ ಮಾಡ್ಕೊಳ್ಳೋದು, ಫೋಟೋ ತಕ್ಕೊಳ್ಳೋದು, ಅಷ್ಟು ಖುಷಿ ಎಲ್ಲರಿಗೆ.
ಓಕೆ ಓಕೆ.
ಒಬ್ರಿಗೊಬ್ರು ಮಾತಾಡೋದೇನು, ಒಬ್ರಿಗೊಬ್ರು ಹೆಲ್ಪ್, ನಿಮ್ಮ ಚಾನಲ್ ಹೆಂಗಾಗಿದೆ, ನಮ್ಮ ಚಾನಲ್ ಹಿಂಗಾಗಿದೆ, ಇದನ್ನು ಹಿಂಗೆ ಮಾಡಿ, ಹಿಂಗೆ ಮಾಡಿ ಸರಿ ಮಾಡ್ಕೊಳ್ಳಿ, ಹಿಂಗೆ ಮಾಡಿ, ಇದನ್ನೇ ಹೀಗೆ ಹಿಡಿವೆ ಬಿಡಿ, ಹೀಗೇನೆ ಮಾಡಿ ಅಂಥೇಳಿ ಈಗ ಎಲ್ಲ ಅಲ್ಲಿ ನಮ್ಮ ಅಣ್ಣ ದೇವರು ಬಂದಿದ್ದಾರೆ. ಮತ್ತು ಇನ್ನೂ 3-4 ಜನ ಅವರು ಬಂದಿದ್ದಾರೆ. ಶಿವು ಬೆಂಗಳೂರು ಅಂತ ಬಂದಿದ್ದಾರೆ. ಇನ್ನು ಉಳಿದವ್ರ ಹೆಸರು ನೆನಪು ಉಳ್ಕೊಳ್ಳಿಲ್ಲ ನನಗೆ. ಅಷ್ಟು ಖುಷಿ, ಎಲ್ಲರೂ ಗ್ರೂಪ್ನಿಂದ ಫೋಟೋ ತೆಗಿತಾ ಇದ್ದಾರೆ. ಫೋಟೋ ಇಡುವೆ. ಅಯ್ಯೋ ಅಯ್ಯೋ, ನಾನು ನೋಡಿದ್ದೀನಿ ಅಂದರೆ ಯಾವತ್ತೂ ನೋಡಿಲ್ಲ ಅಂತ ನನ್ನ ಮನಸ್ಸಿಗೆ ಅಷ್ಟೊಂದು ಶಾಂತಿ ಆಗ್ಯದ. ಎಷ್ಟು ಇದ್ರದಿಂದ ನಾನು ಹೋದಲ್ಲ, ಒಳ್ಳೇದಾಯ್ತಲ್ಲ ಅಂತ ಅಂದ್ಕೊಂಡು ಎಲ್ಲರೂ ಜೊತೆಗೂಡಿ ಊಟ ಮಾಡ್ಕೊಂಡು ಬಂದಿದ್ದಾರೆ. ಎಲ್ಲರೂ ಒಂದೊಂದು ಡಬ್ಬ ಚಿತ್ರಾನ್ನ, ಪುಳಿಯೋಗರೆ, ಚೀಪ್ಸು, ಹಣ್ಣು ಎಲ್ಲರೂ ತೊಗೊಂಡು ಬಂದಿದ್ದಾರೆ. ಆದರೆ ನಾನು ಹೋಗಿ ಮೀಟ್ ಮಾಡ್ತೀನಿ ಇಲ್ಲ ಅನ್ನಂಗಾಗಿ ನಾನೇನು ತೊಗೊಂಡು ಹೋಗಲಿಲ್ಲ.
ಹೋಳಿಗೆ, ಅದೇನು ಸಜ್ಜಿ ಏನೋ ಹೋಳಿಗೆ ಅಂದ್ರು ಅವರು, ಶೇಂಗಾ ಹೋಳಿಗೆ.
ಇವರು ಶಿವು ಬೆಂಗಳೂರು ಅಂತ, ನಂದಿನಿ
ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಪಲಾವ್ ಮಾಡ್ಕೊಂಡ್ ಬಂದಿರ.
ಇನ್ನೊಂದು ಸಾರಿ ಬಂದರೆ ರೊಟ್ಟಿ, ಜೋಳದ ರೊಟ್ಟಿ.
ಅಕ್ಕ ಅವರು, ಅವ್ರ ಜೊತೆಗೆ ಇನ್ನೊಬ್ರು ಇದ್ದಾರೆ, ಅವರು ನೆನಪಿಲ್ಲ ಹೆಸರು.
ಹ್ಞೂ,
ಜೋಳದ ರೊಟ್ಟಿ ಅಂತ
ಒಳ್ಳೆಯ ಮನಸ್ಸು ಎಲ್ಲರದು.
ಗ್ಯಾರಂಟಿ.
ನಿಜವಾಗ್ಲೂ ಹೇಳ್ತೀನಿ,
ನೀವು ಯಾವ ಊರು ರೀ, ನಿಮ್ದು ಯಾವ ಊರು ರೀ, ಚೆನ್ನಾಗಿದ್ದೀರಾ, ಚೆನ್ನಾಗಿ ಮಾಡಿ, ಒಳ್ಳೆ ಇಡುವೆ.
ಚಾನಲ್ ಇರೋರು ಚಾನಲ್ ಇಲ್ಲದೆ ಇರೋರು ಎಲ್ಲರೂ ಬಂದಿದ್ದಾರೆ. ಒಂದ್ 50 ಜನ ಬಂದಿದ್ರಪ್ಪ, ನಾನು ಎಣಿಸ್ಲಿಲ್ಲ.
ನೀವು ದುಡ್ಡಿನ ಆಸೆಕ್ಕಾಗಿ ಏನು ಮಾಡಬೇಡಿ, ಒಂದು ಯೂಟ್ಯೂಬ್ ಚಾನಲ್ದಲ್ಲಿ ಬೆಳಿಬೇಕಂಥೇಳಿ ಒಂದು ಮಾಡಿರಿ ಅಂತೇಳಿ ಎಲ್ಲರೂ ಹೇಳ್ತಾಯಿದ್ರು.
50-60 ಜನ ಜಾಸ್ತಿ ಬಂದಿದ್ರು, 50ರ ಮೇಲ್ ಬಂದಿದ್ರು. ಏನು
ನಾನು ಅದನ್ನೇ ಹೇಳಿದೆ. ನೋಡಿ, ಈಗ ನನಗೆ ಬಾ ಶರಣ, ನೀನು ಇಲ್ಲಿ ನೀನು ಕೂತ್ಕೊಂಡು ಫೋಟೋ ತಗೊಳಕತ್ತಿ ಅಂಥೇಳಿ ಅಂದರು. ಅದಕ್ಕೆ ಬಂದು ಪಕ್ಕಕ್ಕೆ ಕೂತ್ಕೊಂಡೆ. ನೋಡಿ, ನನ್ನ ಕೈಯಾಗ ಕೊಟ್ಟರು. ಖುಷಿ ಖುಷಿಲೇ, ಏನೂ ಒಂದು ಇದನ್ನೇ ಇಲ್ಲ ಅಲ್ಲಿ, ಭೇದ ಭಾವ ಇಲ್ಲ. ಇವ್ರು ನಮ್ಮ ಸಾರು ಪಕ್ಕಕ್ಕೆ ಅವರು ಒಳ್ಳೆಯ ಮಾತನ್ನು ತಿಳಿಸ್ಕೊಟ್ರು.
ಯೂಟ್ಯೂಬ್ ಬಗ್ಗೆ ಮಾಹಿತಿ ಕೊಟ್ಟರು, ಮತ್ತು ಸ್ವೀಟ್ ಬಾಕ್ಸ್ ಕೊಟ್ಟರು. ಅದೊಂದು ದೊಡ್ಡ ಖುಷಿ ಆಯ್ತು ನನಗೆ. ಬೆಣ್ಣೆಕೃಷ್ಣ ಅಮ್ಮ ಅಕ್ಕ ಅವರು ಸ್ವೀಟ್ ಬಾಕ್ಸ್ ಎಲ್ಲರಿಗೂ ಒಂದೊಂದು ಕೊಟ್ಟಿದ್ದಾರೆ. ಅಂದರೆ ನಾನು ಕರೆದಿದ್ದಕ್ಕೆ ನನಗೆ ಬೆಲೆ ಕೊಟ್ಟು ಎಲ್ಲರೂ ಬಂದಾರಂತೇಳಿ ಅವರೇನು ಅಷ್ಟು ಖುಷಿ ಸಂಭ್ರಮ ಅಂತೂ ನಾನು ಯಾವತ್ತೂ ನೋಡಿದ್ದಿಲ್ಲ. ಅಷ್ಟು ಖುಷಿಯಾಗಿದೆ ಅವರಿಗೆ. ಅವರಿಗೆ ನಾವು ಬೆಲೆ ಕೊಟ್ಟು ಹೋಗಿದ್ದೆವು. ನಾವು ಹೋಗಿದ್ದಕ್ಕೂ ನಮಗೆ ಅವರು ಬೆಲೆ ಕೊಟ್ಟಿದ್ದಕ್ಕೂ ಧನ್ಯವಾದಗಳು. Thank you. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಮತ್ತೆ ಹೋಗೋಣ.